ಮಾಧ್ಯಮದಲ್ಲಿ ನಾನು ನೋಡಿದ್ದೇನೆ ಎರಡು ಕ್ರಾಸ್ ಮಾಡಿದ್ದಾರೆ ಪಕ್ಷದ ಚಿಹ್ನೆ ಮೇಲೆ ಆರಿಸಿ ಬಂದು ಈ ರೀತಿ ಮಾಡಿರೋದು ಒಂದು ಬಹಳ ಅಕ್ಷಮ್ಯ ಅಪರಾಧ ಇದು ಮತ್ತು ಇವರಿಗೆ ಯಾವ ಕಡೆನೂ ಒಂದು ಕಡೆ ಗಟ್ಟಿಯಾಗಿರೋದಿಲ್ಲ ಅನ್ನುವಂಥದ್ದು ಇವರ ಒಂದು ಧೋರಣೆಯಿಂದ ಗೊತ್ತಾಗಿದೆ ಪಾರ್ಟಿ ಅದಕ್ಕೆ ಸೂಕ್ತವಾದಂತಹ ಕ್ರಮವನ್ನು ಕೈ ಪಾರ್ಟಿ ಅಧ್ಯಕ್ಷರು ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಕೊಡ್ತಾರೆ ಅವರು ಏನ್ ಮಾಡ್ತಾರೆ ಮುಂದೆ ನೋಡೋಣ ಇದ್ರಿಂದ ಮೇನ್ ನಾವು ನಮ್ಮ ಪಾರ್ಟಿ ಫೋರಂ ನಾವು ನಮ್ಮ ರಾಜ್ಯಾಧ್ಯಕ್ಷರು ಉಳಿದ ಪ್ರಮುಖರು ಮಾತನಾಡಿ ಆ ನಂತರ ಸೂಕ್ತವಾದ ತೀರ್ಮಾನ ಸೀತಾರಾಮೀರ್ ತೀರ್ಮಾನವನ್ನ ನಾವು ತೆಗೆದುಕೊಂಡು ಸರ್ ಈಗ ಬಿಜೆಪಿ ನಲ್ಲಿ ಅವ್ರನ್ನ ಕರೆದು ನೀವು ಮಂತ್ರಿ ಮಾಡಿ ಎಲ್ಲ ಅವ್ರ ಅಧಿಕಾರ ಕೊಟ್ಟಿದ್ದೀರಾ ಬಟ್ ಈ ರೀತಿ ಮಾಡುವಂತದ್ದು ಎಷ್ಟು ತಪ್ಪು ಅಂತ ಆಲ್ರೆಡಿ ಹೇಳಿದೆ ಅಲ್ಲ ತಪ್ಪು ಮಾಡಿದ್ದಾರೆ ಅನೇಕರು ತಪ್ಪು ಮಾಡ್ತಾ ಇರ್ತಾರೆ ಅವ್ರ ಬಗ್ಗೆ ಗೊತ್ತಿತ್ತು ಸರ್ ಮುಂಚೆನೆ ಕ್ರಮ ವಹಿಸಬೇಕು ಅಂತ ಹೇಳಿ ಚರ್ಚೆ ಆಗ್ತಾ ಇದೆ ಸರ್ ನೋಡಿ ಏನು ಕ್ರಮ ವಹಿಸಬೇಕಾಗಿತ್ತು ಎಲ್ಲ ಕ್ರಮ ವಹಿಸಿ ಆದ್ಮೇಲೆ ಈ ರೀತಿ ಮಾಡಿದ್ದಾರೆ ಮುಂದಿನ ಕ್ರಮ ಏನು ಮಾಡಬೇಕು ಅಂತ ಆಮೇಲೆ ಸರ್ ಅವ್ರಿಗೆ ಏನಾದ್ರು ಅದ್ರ ಬಗ್ಗೆ ಈಗ ನಾನು ನನಗೆ ಗೊತ್ತಿರಲಾರ್ದೆ ಏನು ಮಾತಾಡಲ್ಲ ಅದ್ರ ಆಮಿಷ ಇರಲಾರ್ದೆ ಏನೋ ಮಾಡೋದ್ರಿಂದ ನಿರ್ಮಲಾ ಸೀತಾರಾಮನ್ ಅವರನ್ನ ಅವರು ಭೇಟಿ ಪ್ರಯತ್ನ ಮಾಡೋಕರಂತೆ ಅವ್ರು ಸಿಗ್ಲಿಲ್ಲ ಎಲ್ಲ ಬೋಗಸ್ ಯಾ ರಾಜ್ಯಸಭಾ ಸದಸ್ಯರು ಸಾಮಾನ್ಯವಾಗಿ ಪಾರ್ಟಿ ಬೇಸ್ ಮೇಲೆ ಆರಿಸ್ಬರ್ತಾರೆ ಈಗೇನು ಇವರು ಇವರೆಲ್ಲ ಆರಿಸ್ ಬಂದಿದಾರಲ್ಲ ಇವ್ರು ಹೋದ ತಕ್ಷಣ ಇವ್ರ ಮನೆಗೆ ಸ್ವಾಗತ ಮಾಡಿ ಇವ್ರ ಮನೆಯಲ್ಲೇ ಇಟ್ಕೋತಾರೆ ಇವ್ರನ್ನ ಇವ್ರ ಮನೆಯಲ್ಲೇ ವಸ್ತಿ ಓಡೋರು ಅವರು but it is all utter nonsense सर ಮತಗಳು ಇಲ್ಲದ ಆದರೆ ಮೂರು ನಾಲ್ಕನೇ ಅಭ್ಯರ್ಥಿ ಹಾಕೋ ಅವಶ್ಯಕತೆ ಇತ್ತ ಅಂತ ಮತಗಳು ನಮ್ಮ ಕೇವಲ ನಾಲ್ಕು ಮತ ಕಮ್ಮಿ ಇತ್ತು ಹಾಗಾಗಿ ನಾವು ಎಂಡಿಇಂದ ಹಾಕಿ ಬಿಜಪಿಯಿಂದ ಒಂದು ಎಂಡಿಇಂದ ಜನತಾ ದರಿಂದ ಒಂದು ಹಾಕಿದ್ವಿ ಅದರಲ್ಲಿ ಏನು ತಪ್ಪಿಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು ಆದರೆ ಇದರಲ್ಲಿ ನಮ್ಮ ಪಾರ್ಟಿಯವರು ನಮಗೆ ಮೋಸ ಮಾಡಿದrontter ಬಗ್ಗೆ ನಾವು ಮುಂದೆ ಕ್ರಮ ಏನು ಕೈಕೊಳ್ಳಬೇಕು ಮತ್ತು ಮುಂದೇ ಚರ್ಚೆ ಏನು ತೆಗೆದುಕೊಳ್ಳಬೇಕು ರೆಡ್ಡಿ ಸಹ ನಿಮ್ಮ ಪಕ್ಷದಲ್ಲಿ ಜನಾರ್ದನ್ ರೆಡ್ಡಿ ಇಂಡಿಪೆಂಡೆಂಟ್ ಇರೋದ್ರಿಂದ ಅವ್ರ ಬಗ್ಗೆ ನಾನೇನ್ ಮಾತಾಡಲ್ಲ ಅವ್ರಿಗೆ ಡಿಸಿಷನ್ ತಗೊಂಡಿದ್ದಾರೆ ಅವ್ರು ಯಾಕೆ ಡಿಸಿಷನ್ ತಗೊಂಡಿದ್ದಾರೆ ಅವ್ರಿಗೆ ಬಿಟ್ಟದ್ದು ನಮ್ ಪಾರ್ಟಿ ನಮ್ ಪಾರ್ಟಿ